ದುರ್ಗಿಗುಡಿಯ ಸೀನಪ್ಪ ಶೆಟ್ಟಿ ವೃತ್ತ ಸೇರಿದಂತೆ ಇತರೆ ಕಡೆಯ ಬೀದಿ ಬದಿ ವ್ಯಾಪಾರಿಗಳನ್ನ ಸೀತಾರಾಮ್ ದೇವಸ್ಥಾನದ ಹಿಂಭಾಗದ ಬೀದಿ ಬದಿ ವ್ಯಾಪಾರಿಗಳ ವ್ಯಾಪಾರದ ವಲಯಕ್ಕೆ ಸ್ಥಳಾಂತರ ಮಾಡಲಾಯಿತು. ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಓಡಾಡುವಂತ ರಸ್ತೆಗಳಲ್ಲಿ ಹಾಗೂ ವಾಹನಗಳು ನಿಲ್ಲುವ ಸ್ಥಳದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಮನಸ್ಸೋ ಇಚ್ಛೆಯಂತೆ ರಸ್ತೆಯಲ್ಲಿ ತಮ್ಮ ಸಾಮಗ್ರಿಗಳನ್ನ ಹರಕೊಂಡು ವ್ಯಾಪಾರ ಮಾಡ್ತಾ ಇರೋದನ್ನ ಸಾರ್ವಜನಿಕರ ದೂರಿನ ಅನ್ವಯ ಪೊಲೀಸ್ ಇಲಾಖೆಯ ಎಲ್ಲಾ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ರು. ಬೀದಿ ಬದಿ ವ್ಯಾಪಾರಿಗಳ ತೆರವುಗೊಂಡ ವಿಷಯ ತಿಳಿದ ತಕ್ಷಣವೇ ಪಟ್ಟಣ ಮಾರಾಟ ಸಮಿತಿ ಸದಸ್ಯರು ಬೀದಿ ಬದಿ ಗುರುತಿನ ಚೀಟಿ ಪಡೆದ ಎಲ್ಲಾ ಸದಸ್ಯರನ್ನ ಸಮೀಪದ ವ್ಯಾಪಾರದ ವಲಯಕ್ಕೆ ಸ್ಥಳಾಂತರಿಸಿ ವ್ಯಾಪಾರ ಮಾಡಲು ಅವಕಾಶ ಕಲ್ಪಿಸಲಾಯಿತು. ಸುತ್ತಮುತ್ತಲಿನ ಫುಟ್ಪಾತ್ ಅನ್ನ ಸಾರ್ವಜನಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡಲಾಯಿತು.
ಪಾನಿಪುರಿ ಅಂಗಡಿ, ಕ್ಯಾಂಟೀನು, ಪಾನಿಪುರಿ ಅಂಗಡಿ, ಅಲ್ಲಿ ತೆಂಗಿನಕಾಯಿ ಅಂಗಡಿ, ಕಬ್ಬಿನ ಅಂಗಡಿ ಎರಡು ಕಡೆ ಹಾಕ್ಯಾನಂತೆ. ಕಂಪ್ಲೇಂಟ್ ಬಂದು ಅದು ನಿಮ್ಮ ಹತ್ರ ಲಿಸ್ಟ್ ಸಿಗತ್ತೆ. ಒಂದ್ ಕಡೆಗೆ ಅವಕಾಶ ಕೊಟ್ಬಿಟ್ರೆ ಮುಗಿದ್ಬಿಡ್ತಾವ. ನೋಡಪ್ಪ, ಈಗ ನಿಮ್ಗೆ ಏನ್ ಜಾಗ ಇದೆ ಅಲಾಟ್ಮೆಂಟ್ ಮಾಡಿದ್ವು, ಈಗ ಕೊಟ್ಟಾದ್ಮೇಲೆ ಸೆಡ್ ಹಾಕ್ಸ್ತಾರೆ ಪೂರ್ತಿ A to Z. ಈ ಸದ್ಯಕ್ಕೆ ಇಲ್ಲಿ ಹಾಕೊಳ್ಳಿ ಜಾಗ ಇದ್ಮೇಲೆ ಸೆಡ್ಡಿಂಗ್ ಇವತ್ತೆಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಆ ಫುಡ್ ಕೋರ್ಟ್
ಪರ್ವೇಜ್ ಅಣ್ಣಂಗೆ ಫೋನ್ ಮಾಡ್ದೆ, ನೀವಿಲ್ಲಿದ್ದೀರಾ?
ಸರಿನಪ್ಪ?
ನೀರಿದೊಂದು
ಅಲ್ಲ, ಅದೇ ಆಲ್ಮೋಸ್ಟ್ ಯಾರು ಇರಂಗಿಲ್ಲ. ಹಾ,
ಫುಟ್ಪಾತಲ್ಲಿ ಇರ್ಬೇಕಂತ ನಮ್ಗೆ ಏನೂ ಇಲ್ಲ.
ಇಲ್ಲ, ಸರಿನಾ?
ನಮ್ಗೆ ವ್ಯವಸ್ಥೆ ಮಾಡಿಕೊಟ್ರು ನಾವು.
ಏನ್ ID card ನಿಮ್ಗೆ?
ಪರ್ವೇಜ್ ಅಣ್ಣಂಗೆ ಫೋನ್ ಮಾಡ್ದೆ, ನೀವಿಲ್ಲಿದ್ದೀರಾ? ಇದ್ರ.
ದುರ್ಗಿಗುಡಿಯ ಸೀನಪ್ಪ ಶೆಟ್ಟಿ ವೃತ್ತ ಸೇರಿದಂತೆ ಇತರೆ ಕಡೆಯ ಬೀದಿ ಬದಿ ವ್ಯಾಪಾರಿಗಳನ್ನ ಸೀತಾರಾಮ್ ದೇವಸ್ಥಾನದ ಹಿಂಭಾಗದ ಬೀದಿ ಬದಿ ವ್ಯಾಪಾರಿಗಳ ವ್ಯಾಪಾರದ ವಲಯಕ್ಕೆ ಸ್ಥಳಾಂತರ ಮಾಡಲಾಯಿತು. ಯಾಕಂದ್ರೆ ಸಾರ್ವಜನಿಕರು ಓಡಾಡುವಂತ ರಸ್ತೆಗಳಲ್ಲಿ, ಫುಟ್ಪಾತ್ಗಳಲ್ಲಿ, ವಾಹನ ನಿಲ್ಲುವ ಸ್ಥಳದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರವನ್ನ ಮಾಡ್ತಾ ಇದ್ದಿದ್ರಿಂದ ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇತ್ತು. ವಾಹನ ನಿಲುಗಡೆಗೂ ಕೂಡ ತೊಂದರೆಯಾಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ದೂರಿನ ಅನ್ವಯ ಇದೀಗ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂತ ಬೀದಿ ಬದಿ ವ್ಯಾಪಾರಿಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಪೊಲೀಸ್ ಇಲಾಖೆಯು ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದಾರೆ. ಸ್ಥಳಾಂತರಿಸಿ ವ್ಯಾಪಾರ ಮಾಡೋದಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಿದ್ದಾರೆ. ಸುತ್ತಮುತ್ತಲಿನ ಫುಟ್ಪಾತ್ ಅನ್ನ ಸಾರ್ವಜನಿಕರಿಗೆ ಓಡಾಟ ಮಾಡೋದಕ್ಕೆ ಇದೀಗ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕೋವಿಡ್ಗೆ ಮೊದಲ ಬಲಿಯಾಗಿದೆ.